ಅಜ್ಜರ, ಈಗ ನೀವು ನಿಮ್ಮ ಸಣ್ಣ ವಯಸ್ಸಿನಾಗ ಆತು, ಈ ವಯಸ್ಸಿನ ತನಕ ಯಾವಾರ ದೆವ್ವ ನೋಡಿರೇನಪ್ಪ?
ಬಡ್ಕದ್ ನೋಡಿವಿ.
ಬಡ್ಕೊಂಡಿದ್ದು ನೋಡಿರಿ? ಹಾಂ ಹಾಂ, ನೋಡಿಲ್ಲ. ಹ್ಞೂ.
ಪ್ರೈವೇಟ್ ನೋಡಿಲ್ಲ. ಅವು ದೆವ್ವ ಬಡ್ದು ನೋಡಿವಿ.
ಹ್ಞೂ.
ಹೌದು.
ಬಡ್ಕೊಂಡದ್ದು ನೋಡಿರಿ?
ನೋಡಿ.
ಹ್ಞೂ ಹ್ಞೂ.
ಮುಡಿಸಿವಿ ಅವು.
ಬಿಡ್ಸಿರಿ ಅವನ?
ಮುಡಿಸಿವಿ. ಯಾವ ಜಾಗದಾಗ ಹೋಗುತ್ತಿದ್ರು ಆ ಜಾಗದಾಗ ಬಂದು ಬಿದ್ದಾವು ದೆವ್ವ.
ಹ್ಞೂ.
ಹುಷಾರಾಗಿ ಹೋಗ್ಯಾವ.
ಸರಿಯಾಗಿ ಹೋಗ್ಯಾವ. ಹೆಂಗೆ ಬಿಡಿಸಿದ್ರಿ ಅದನ್ನು?
ಅವ ಕೆಲವೊಂದು ಮಂತ್ರ ತಂತ್ರಲಿದ್ದ ಕೆಲಸ ಮಾಡ್ತೀವಿ.
ಮಾಡ್ತೀರಿ. ಈ ಯಂತ್ರ ಮಂತ್ರ ತಂತ್ರ ವಿದ್ಯೆ ಕಲ್ತೀರಿ?
ಈಗ ಮುಟ್ಟಿವಿ ಅಂತ.
ಅಲ್ಲ, ಈಗ ಬಿಟ್ಟಿರಿ.
ಅವಾಗ ಕಲ್ತಿದ್ವಿ.
ಮತ್ತು ಅವಾಗ ಕಲ್ತಾಗ ಅವ್ನ ಬಿಡಿಸಿದ್ರಿ, ಒಳ್ಳೇದು ಮಾಡಿದ್ರಿ ಅವ್ರಿಗೆ.
ಅದೇ ಅಡ್ಡೋಣಾಗ ಎರಡು ಬಡ್ಕೊಂಡು ಒಂದು ಡಾಕ್ಟ್ರ್ ಗಂಡು, ಒಂದು ಹೆಣ್ಮಗಳು, ಹೆಣ್ಮಗಳಿಗೆ.
ಹ್ಞೂ.
ಎರಡು ಜೋಡಿ.
ಎರಡು ಜೋಡಿ. ಆ ಇಂಗ್ಲೀಷ್ ಮಾತಾಡ ಡಾಕ್ಟ್ರು.
ಹಾಂ.
ಅದು ಗಮ್ಮಾಗಿಂದ ಕನ್ನಡ ಮಾತಾಡೋದು ಹೆಣ್ಮಗಳು.
ಆಕೆಗೆ ಓದಿದ್ರನ ಅವರು?
ಇಲ್ರಿ, ಮೋಟೆ ಹೆಣ್ಮಗಳು.
ಮೋಟ ಹೆಣ್ಮಗಳ.
ಮೋಟ ಹೆಣ್ಮಗಳು ಅಂದ್ರೆ ಏನು ಓದ್ಲಾರ್ದಾರು?
ಓದ್ಲಾರ್ದಲ್ರಿ.
ಓದ್ಲಾರ್ದ ಹೆಣ್ಮಗಳು ಇಂಗ್ಲೀಷ್ ಮಾತಾಡ್ತಿದ್ಲು.
ಹಾಂ, ಗಂಡ ಇಂಗ್ಲೀಷ್ ಡಾಕ್ಟ್ರ್.
ಆತ ಇಂಗ್ಲೀಷ್ ಮಾತಾಡುವಂತ ಡಾಕ್ಟರ್ ಆತ.
ಹ್ಞೂ.
ಆತ ಇಂಗ್ಲೀಷ್ ಮಾತಾಡ್ತಿದ್ದ ಹೆಣ್ಮಗಳ ಹೆಣ್ಮಗಳು.
ಹೆಣ್ಮಗಳ, ಮೋಟೆ ಹೆಣ್ಮಗಳ ತನ್ನ
ಆತ ಡಾಕ್ಟರ್ ಸತ್ತಿದ್ದಾನೆ ಅಜ್ಜ?
ಹ್ಞೂ, ಸತ್ತಿದ್ರ.
ಸತ್ತಿದ್ದ. ಆ ಸತ್ತ ಡಾಕ್ಟರ್ ಇಂಗ್ಲೀಷ್ ಹೆಣ್ಮಗಳು ಮಾತಾಡ್ತಿದ್ಲು.
ಹಾಂ, ಈ ಹೆಣ್ಮಗಳು ಮಾತು ಇದು ಓದ್ಲಾರ್ದು. ಇದು ಇದು ಗಾಮಾಕರಿಲ್ಲ.
ಹಾಂ, ಗಾಬ್ ಮತ್ತೆ ಗಾಬ್ ಆಗ್ಬೇಕಾಗತ್ತೆ ಅಜ್ಜ.
ಕತ್ತಿಲ್ಲ, ಹೆಂಗೆ ಮಾತಾಡೋದು?
ಅಲ್ಲ, ಇಂಥವೆಲ್ಲ ನೀವು ಅದನ್ನ ನಿಮ್ಮೂರಿಗೆ ಬಂತು ಈ ಕೇಸ್?
6 ತಿಂಗಳ ಮ್ಯಾಗ ಬಿಟ್ಟು ಹೋಗ್ತದೆ.
ಬಿಡಿಸಿದ್ರಿ?
ಹ್ಞೂ.
ಹಾಂ ಹಾಂ ಹಾಂ.
ಅವ ಹುಡುಗ ನಾರಾಯಣ ಅಂತ ಅದಾಳ್ರಿ ಗೌಡ್ರೆ.
ಹ್ಞೂ.
ಆ ಹೆಣ್ಮಗಳು ಅತ್ತಿ ಮುಡಿಸಿದ್ರು, 6 ತಿಂಗಳ ಮ್ಯಾಗ ಮುಡಿಸಿ.
ಹ್ಞೂ.
ಈಗ ಅದರ ಸತ್ತ, ಭಾಳ ಸತ್ತ.
ಹ್ಞೂ.
ಮಗನನ್ನು
ಬಿಡಿಸಿರಿ, ಆರಾಮಾದ್ರ ಅವ್ರು?
ಆರಾಮ.
ಇಂಗ್ಲೀಷ್ ಬರಲಿಲ್ಲ ಅವಾಗ ಒಳ್ಳೆ?
ಮುಟ್ಟೋಗಿ ಬರ್ದಿಲ್ಲ.
ಅಲ್ಲಿ ಬರಲಿಲ್ಲ ಅವಾಗ.
ಅದ್ರದ್ದು ಏನಂದ್ರೆ ಮೂತ್ನಾಡಿ ಪ್ರವೇಶ ಇರ್ತಲ್ಲ, ಅದ್ರಾಗ ಮಾತಾಡುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಮೂತ್ನಾಡಿ ಬಂದಾಗ ಹುಷಾರಕ್ಕ.
ವಾ ವಾ ವಾ. ಯಜ, ಇದು ನಂಬಕ ನಾವು?
ನಂಬದ್ರಿ ಇದು.
ಹ್ಞೂ.
ನಾನು ಅದ್ರ ಬಗ್ಗೆ ಗಂಗಳಾಗ ಒಂದು ಮುಡಿಸಿದ್ವಿ.
ಹ್ಞೂ.
ಎರಡು ಮಕ್ಕಳ ಮಠದ ಮ್ಯಾಗ ಹಾಕಿ ತಾನು ಆಗಿಬಿಟ್ಟಿದ್ವು.
ಹೆಣ್ಮಗಳು?
ಹೆಣ್ಮಗಳು.
ಸತ್ತೋಗಿದ್ಲು?
ಸತ್ತಿಲ್ಲ, ಒಂದು ಹುಡುಗ ಸತ್ತಿ.
ಆ ಹೆಣ್ಮಗಳು ತಾಯಿ?
ಆ ಬದುಕಿಲ್ಲ.
ಒಂದು ಹುಡುಗ ಸತ್ತೋಯ್ತು.
ಸತ್ತೋಗಿತ್ತು. ಅದನ್ನು ಅಲ್ಲಿ ಮಂದಿ ಹಂಚ್ಕೊಂಬಿಟ್ರಾಗ ಕಣ್ಣು ಮುಡಕ ಅಂಜಿದ್ರು.
ಹ್ಞೂ.
ಬಿಡಿಸಿಲ್ಲ.
ಮತ್ತು ನಾನು ಹೋಗಿ ಬಿಡಿಸ್ಬಿಟ್ಟೆ.
ಯಾರಿಗೆ ಬಡ್ದಿತ್ತು ಅದು ದೆವ್ವ?
ಅಲ್ಲಿ ಗಂಗನಾಳ ಹೆಣ್ಮಗಳು.
ಯಾ ಹುಡುಗ ಬಡ್ದಿತ್ತ? ಹುಡುಗ?
ಹುಡುಗಲ್ಲಿ ಮಕ್ಕಳು ಹಾಕಿತ್ತದ,
ಹ್ಞೂ.
ಬಾಯಾಗ.
ತಾಯಿಗೆ ಬಡ್ದಿತ್ತದ ದೆವ್ವ.
ತಾಯಿಗೆ ಬಡ್ದಿತ್ತು, ಆಕಿನ ತೊಗೊಂಡೋಗಿ ಹಾಕ್ಯಾಳ.
ಅಲ್ಲೇ ರೀ ಮಠ ಅದು ದೂರ ಅಲ್ಲ ಅಂತ ಮನೆ ಇದ್ರು.
ಹ್ಞೂ ನಿಜ.
ಹಾಗಾದ್ರೆ ಮಕ್ಕಳದಾಗ ಆ ಗಾಡಿ ಮೈ ಆ ಹುಡ್ರ ತಾನ್ಯಾಗ ಹುಡುಗರು
ಹ್ಞೂ. ದೆವ್ವ ಬಡ್ಕೊಂಡಿದ್ಕ.
ಮಲ್ಕೊಳಕ ಹುಷಾರಿದ್ರೆ ಏನು ಮಾಡೋದಿಲ್ಲ.
ಹ್ಞೂ. ಹ್ಞೂ.
ಅದು ಕೇಳಿದ್ರೆ ಬಂದ್ಬಿಡ್ತದೆ.
ಏನು ಕೇಳಿದ್ರ?
ಭೂತ್ಲಾಡಿ.
ಆ ದೇಹದೊಳಗೆ.
ಹ್ಞೂ, ಇದು ಮಾಡ್ತೀವಿ ಅಂದ್ರೆ ಆ ಮಂತ್ಯಂದು ಎಲ್ಲ ಹೇಳ್ತಾರೆ.
ಹಾಂ ಹಾಂ ಹಾಂ. ಬಂದ್ಬಿಡುತ್ತ. ಹ್ಞೂ ಹ್ಞೂ.
ಅದು ಯಾವ ಮಂತ್ಯಂದು ಮಾಡುತ್ತೆ ಎಲ್ಲ ಇತಿಹಾಸ ಹೇಳ್ತಾರೆ.
ಹೇಳುತ್ತ ಬಾ ಬಾ ಬಾ.
ಇದನ್ನು ಪ್ರತ್ಯಕ್ಷ ನೋಡಿದ್ದೆ.
ಅಲ್ಲಿ ಅಜ್ಜ, ಇಲ್ಲಿ ಅಷ್ಟ ಹಳ್ಳಿ ಒಳಗೆ ಅದಾವ, ಸಿಟಿ ಒಳಗನ ಅದಾವ ಒಂದೇನು?
ಸಿಟಿ ಒಳಗೆ ಏನದ ಅಲ್ಲಿ ಬಾಯಿಗೆ ಹೊಡಿತಾನೆ ಬಿಡಿಸಿ ಬಂದಂತೆ. ಮತ್ತು ನಿಮ್ಮಂಥ ಲೆಕ್ಚರ್ ಕಾಲೇಜ್ ಮಾಸ್ತರ್ ಅಂತ ನಮ್ಗೆ ಅಳಿಯ ಮಗ ಆ ಮಗ ಹೇಳ್ತಿದ್ದೆ ಬಿಡಿಸಿ ಬಂದೆ.
ಹಾಂ. ಏನಾಗೈತೆ ಅಜ್ಜ ಅದು?
ಗಾಳಿ ಸಕ ಆಗಿತ್ತು ಅಲ್ಲಿ ಮೈಯೊಳಗೆ.
ಯಾರಿಗೆ? ಹ್ಞೂ.
ಅದು ಒಯ್ಯಕ್ಕೆ ಹೋದಲ್ಲಿ ಆ ಬಾಯಾಗ ಬಿದ್ದಿದ್ಲಂತೆ ಹೆಣ್ಮಗಳು.
ಹ್ಞೂ. ಬಟ್ಟೆ ತೊಳ್ಯಕ್ಕೆ ಹೋದಲ್ಲೇ.
ಹ್ಞೂ, ಅದು 12 ವರ್ಷ ಇತ್ತು.
ಹ್ಞೂ. 12 ವರ್ಷ ಇರುತ್ತೆ.
ಎಷ್ಟು 5-6 ವರ್ಷ ಇತ್ತು.
ಹ್ಞೂ.
ಹೋಗಿ ಜ್ಞಾನ ಅಲ್ಲಿ ಸಾದರ ಮಾವನವ್ರ ಹೋಗಿ ಮುಡಿಸಿ ಬಂದೆ.
ಹ್ಞೂ ಹ್ಞೂ. ಹಾಂ ಹಾಂ. ಏನು ಮಾಡ್ತಿತ್ತು ಅದು?
ಅದು ಪೆಚ ಹೊಡೆದ್ರು ಅವ್ರ ಮನುಷ್ಯಂದು
ಬರೀ ಪೆಚ್ಚಡದ ಪೆಚ್ಚಡದು.
ಪೆಚ.
ಈ ಮಂತ್ಯಂದು ಏನಿಲ್ಲ ರೀ, ತಾವು ಸತ್ತರ ಮನ್ ಸತ್ತರ ಮನ್.
ಪೆಚ
ಪೆಚ್ಚಡದ ಪೆಚ್ಚಡದು. ಹೆಂಗೆ ಬಿಡಿಸಿದ್ರಿ ಅದನ್ನು?
ಅದು ಹಿಂಗೆ ಮತ್ತೆ ಮಣ್ಣು ಹಾಕಿ ಅವೆಲ್ಲ ಸಾಮಾನು ಮಣ್ಣು ಹಾಕಿ ನಾವು ಅದು ಇಟ್ಟಿಟ್ಟಿಗೆ ಹುಷಾರಾಗದು.
ಮಂಡ್ಲ ಹಾಕಿದ್ರಿ? ಹ್ಞೂ.
ಮತ್ತೆ ಅದಕ್ಕೊಂದು ಕಾಡಿಗೆ ಮಾಡಿ ಕಣ್ಣಿಗೆ ಹಚ್ಚಿ, ಕಣ್ಣಿಗೆ ಹಚ್ಚಿದ್ರೆ ಹೋಗ್ಕೊಂಡು ತಾಳೆ ಭೂತಾಳೆ ಬಂದಾಗ ಯಾಗರ್ತಿರ್ತದೆ.
ಹ್ಞೂ. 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 ಹ್ಞೂ.
ಅವಾಗ ಎದ್ದು ಮುಳಿತಿ ಅದನ್ನು ಮುಳಿಸಿ ಊರವರೆಗೆ ಹೋಗಿ ಬಿಟ್ಟು ಅದನ್ನೆಲ್ಲ ಮಾಡೋದು ಮಾಡಿ ಬಿಡಿಸ್ಕೊಂಡು.
ಹ್ಞೂ. ನಿಮ್ಗೆ ಗೊತ್ತಾಗತ್ತೇನಪ್ಪ ಅದು?
ಹ್ಞೂ, ಹುಷಾರಾಗಿ ಬಿಡ್ತದೆ.
ಅದೇ ಅಲ್ಲ, ದೆವ್ವ ಬಡ್ಕೊಂಡೈತೆ ಅಂತ ಹೆಂಗೆ ಗೊತ್ತಾಗತ್ತೆ ನಿಮ್ಗೆ?
ಆ ಮೂತ್ನಳ್ಳಿ ಮ್ಯಾಗ ಗೊತ್ತಾಗತ್ತೆ.
ಹೆಂಗೆ ಕೈ ಹಿಡ್ದು ಕಡ್ದ?
ಕೈ ಹಿಡ್ಕೊಂಡು ಅದ್ರ ಮೂತ್ನಳ್ಳಿ ಎಗರ್ತದೆ.
ಹಾಂ.
ಆವಾಗ ಅದು ಡೇಗದ್ದು ಆಕಳ್ಸೋದು ಮಾಡ್ತಿರ್ತಾರೆ.
ಹೌದು, ಅವು ಡೇಗ್ತಿರ್ತಾವಲ್ಲ ಅವು.
ಮತ್ತೆ ಅದು ಇರ್ತೈತಿ ಇರ್ತೈತಿ.
ಇರ್ತೈತೇನಪ್ಪ ಅದು? ಹಾಂ, ಬಿಡಿಸಿದ್ರಿ, ಆರಾಮಾದ್ರೆ.
ಅಲ್ಲ, ಈಗ ನಾವು ನಾರ್ಮಲ್, ಈಗ ನಾರ್ಮಲ್ ಮನುಷ್ಯರಿಗೆ ನೋಡಿದ್ರೆ ಏನು ಗೊತ್ತಾಗಲ್ಲ.
ಏ
ಹ್ಞೂ.
ಗುಡಿಸೋದ್ರಾಗ
ಹಾಂ ಸರ್, ಹಾಂ ಸರ್, ಈಗ ನಾವು ನಾರ್ಮಲ್ ಅದೇವಲ್ಲ, ನಮ್ಮನ್ನ ಏನು ಲಾಡಿ ನೋಡಿದ್ರೆ ಗೊತ್ತಾಗುತ್ತೆ ಇವ್ರು ಏನೈತೆ.
ಇವ್ರು ನೋಡಿ ಬರ್ರಿ, ಇವ್ರು ಬರ್ರಿ, ಇಲ್ಲಿ ಬರ್ರಿ,
ಅದು ಇರ್ಗಲ್ಲ ಅದು.
ಅಲ್ಲ, ಹಂಗೆ ಟೆಸ್ಟಿಂಗ್
ಹಂಗೆ ಬರ್ರಿ, ಪರೀಕ್ಷೆ ಮಾಡ್ರಿ.
ಅದಿದ್ರೆ ನೀನೇನು ಈ ಥರ
ಹ್ಞೂ, ಇದು ಚೆಕ್ ಮಾಡ್ರಿ ಹಂಗೆ ಈಗ ಸದ್ಯಕ್ಕೆ.
ಹಂಗೆ ನೋಡೋಣ ಎಲ್ಲಿ ಯಾನಾರ.
ಮುಂದ್ಕತ್ತವ್ರಿ, ಇನ್ನೊಂದು ಸ್ವಲ್ಪ ಮುಂದ್ಕತ್ತವ್ರಿ, ಇನ್ನೊಂದು ಸ್ವಲ್ಪ ಮುಂದ್ಕತ್ತವ್ರಿ.
ಎರಗಲ್ಲ ಅದು.
ಹ್ಞೂ.
ಅದು ಎರಗಲ್ಲ,
ಹ್ಞೂ.
ಅದೇ ಮೂತಾಡಿಲ್ಲ.
ಈಗ ವಾತ ಐತೆ ನೋಡ್ರಿ, ಐತೆ ಈಗ ಕೂಡತ್ ನೋಡ.
ವಾತ ಐತ್ರಿ?
ಹ್ಞೂ.
ಹಾಂ ಹಾಂ ಹಾಂ.
ವಾತ.
ಅದನ್ನ ಪರೀಕ್ಷೆ ಮಾಡಿದ್ರಿ?
ಹಾಂ, ಹೇಳುತ್ತೆ.
ಹಾಂ.
ವಾತ ಐತೆ ಅಂತ.
ರೈಟ್ ಅಜ್ಜ, ರೈಟ್. ಹ್ಞೂ ಹ್ಞೂ ಹ್ಞೂ.
ವಾತ ಜಾಸ್ತಿ ಐತೆ ನೋಡ್ರಿ.
ಹ್ಞೂ.
ಮರ್ತಾ ನೋಡ್ರಿ, ಇವು ಹೊಟ್ಟೆ ಮರ್ತಾ.
ಹೊಟ್ಟೆ ಬರುತ್ತೆ.
ಇವು ಬಟ್ಟೆ ಹೋಯ್ತಾವ ರಮಣ ರಮಣ.
ಹ್ಞೂ, ಒಟ್ಟು ಮುಂದೆ ವಾತ ಬರ್ತಂದ್ರೆ ಹೊಟ್ಟೆ ಬರ್ತಂತ ಲೆಕ್ಕ.
ಹ್ಞೂ ಹ್ಞೂ ಹ್ಞೂ.
ಅದು ಇನ್ನೊಂದು ಹೇಳ್ತೀನಿ ನೋಡ್ರಿ.
ಹೇಳ್ರಿ ಅಜ್ಜಾರ.
ಈಗ ಇದು ಹಿಂಗಿತ್ತಲ್ಲ, ಇಷ್ಟು ಹೆಚ್ಚಿದ್ರೆ ತೆಗ್ದು ಬೀಳ್ತಾರೆ ಅದು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ವಾತಿದ್ರ.
ಬರ್ರಿ, ನಮ್ಮನ್ನು ಪರೀಕ್ಷೆ ಮಾಡ್ರಿ ಅಜ್ಜಾರ.
ವಾತ
ಇವ್ರದ್ದು ಆಯ್ತಾ?
ಹಾಂ, ಆಯ್ತು.
ನಮ್ಮನ್ನು ಪರೀಕ್ಷೆ ಮಾಡ್ರಿ, ಬರ್ರಿ, ಈ ಕಡೆ ಹಿಡ್ಕರಿ. ಈಗ ಹಂಗೆ ನಮ್ಮನ್ನು ಎಲ್ಲ ಪರೀಕ್ಷೆ ಮಾಡ್ರಿ. ಇಲ್ಲಿ ಬರ್ರಿ ಅವ್ರೆ, ಈ ಕಡೆ ಬರ್ರಿ. ಹ್ಞೂ, ಈ ಕೈ ಕೊಳ್ಳ ಬಲ ಎಡಗೈ?
ಬಲಗೈ ರೀ, ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಅಡ್ಗೆ.
ಬಲಗೈ. ಹೆಣ್ಮಕ್ಳಿಗೆ ಎಡಗೈ.
ಹ್ಞೂ.
ಹಾಂ ಹಾಂ ಹಾಂ.
ಇದು ಗಂಡು ಮಕ್ಳಿಗೆ ಬಲಗೈ.
ಬಲಗೈ. ಹ್ಞೂ ಹ್ಞೂ.
ಇವು ಮೂರು ಮಳ್ಳ್ಯಾಗ ನಾಡಿಗಳು ತಿಳಿತಕ್ಕಂಥದ್ದು ಇದು.
ಹಾಂ, ಮೂರು ಬಳ್ಳ್ಯಾಗನ ಮಾಡ್ಬೇಕ್ರಿ.
ನಾ
ಹ್ಞೂ ಹ್ಞೂ. ಅವ್ನ ಎಲ್ಲಿ ಇಡ್ಬೇಕನ್ನೋದು ಭಾಳ ಮುಖ್ಯ ರೀ.
ಅಲ್ಲೇ ನರ್ಗಡ ಮ್ಯಾಗ ಇಡ್ತೀವಿ ರೀ ಅದು.
ಹ್ಞೂ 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 ಹ್ಞೂ.
ನಿಮ್ಗೆ ವಾತ ಪಾತ ಏನೂ ಇಲ್ಲ ರೀ.
ವಾತ ಏನಿಲ್ಲ. ಹ್ಞೂ ರೀ.
ಅದು ವಾತ ಇತ್ತಂದ್ರೆ ಎಗರಾಡ್ತೀರಿ ನಿಮಗೆ.
ಹ್ಞೂ. ಅಲ್ಲಿ ಆ ಕಡೆ ಎಗರಾಡ್ತಿರತ್ತೆ.
ಕೈಯಾಗ ವಾತ ತಟ್ರತ್ತೆ.
ಹ್ಞೂ ಹ್ಞೂ. ಹ್ಞೂ. BP ರೀ?
BP ಪಾಪಿ ಏನು ಕಾಣಂಗಿಲ್ಲ ರೀ ನಮ್ಗೆ ಅವು.
ಕಾಣವಲ್ದು ರೀ ಈಗ.
ಕಾಣಗಲ್ಲ, ನಮ್ಗೆ ಕಾಣಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ.
ನಾಳೆ ಪರೀಕ್ಷೆ ಕಾಣಗಲ್ಲ.
ಅದ್ರೊಳಗೆ ಕಾಣಲ್ಲ, ವಾತ ಕಾಣುತ್ತ.
ಹ್ಞೂ. ವಾತ, ಪಿತ್ತ, ಕಫ.
ಪಿತ್ತ ಕಫ ನೋಡ್ರಿ.
ಪಿತ್ತ ಕಡಿಮೆ ಐತ್ರಿ, ಕಫ ಕಡಿಮೆ ಐತ್ರಿ.
ಹ್ಞೂ.
ಎಲ್ಲವೂ ನಾರ್ಮಲ್ ಐತಿ.
ನಾರ್ಮಲ್ ಐತೆ. ಹ್ಞೂ ರೀ.
ನಾರ್ಮಲ್ ಐತಿ.
ಹ್ಞೂ ಹ್ಞೂ ಹ್ಞೂ.
ಅದಾಗಲೇ ಇಲ್ಲಿ ಮಾಡ್ತಾರೆ ಇದ್ದಾಗ.
ಹೋ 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 ಹ್ಞೂ ಹ್ಞೂ ಹ್ಞೂ.
ನಿಮ್ಗೆ ಗೊತ್ತಾಗಿ ಬಿಡುತ್ತೆ ಅದು.
ಹ್ಞೂ ಹ್ಞೂ.
ನಿಮ್ಮ ಪರೀಕ್ಷೆ ನೋಡ್ರಿ.
ಹ್ಞೂ ಹ್ಞೂ. ಆರಾಮದೇನು ರೀ ನಾನು?
ಆರಾಮ.
ಹ್ಞೂ ಹ್ಞೂ.
ಅದೇ.
ಓಕೆ. ಹ್ಞೂ.
ಅದಾಗಲೇ ಇಲ್ಲಿ ಎಗರಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಮತ್ತು ನಮ್ಗೆ ದೆವ್ವ ಪಾವ ಬಡ್ಕೊಂಡತನ ನೋಡ್ರಿ.
ದೆವ್ವ ಅಂದ್ರೆ ಐತ್ರಿ, ಬಿಡ್ಸೋ ತಡೆ ಆಗ್ತದೆ.
<laughs> ಏನಿಲ್ಲ.
ಎಲ್ಲ ಎದ್ರೆ
ಹಾಂ. ಅದು ಬಡ್ಕಂದ್ರೆ ಅದು ಏನು ಬಡಿತಿರ್ತೈತೆ ರೀ?
ಪಡ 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 ಬಡಿತಿರ್ತದೆ.
ಬಡಿತಿರ್ತೈತೆ ಒಳಗೆ.
ಹ್ಞೂ.
ಹಾಂ, ಕುಂತಲ್ಲಿ ಕುಂದ್ರಲ್ಲ, ನಿಂತಲ್ಲಿ ನಿಂದ್ರಲ್ಲ ಅದು.
ಎಗರಾಡ್ತಾರೆ.
ಹಾಂ ಹಾಂ ಹಾಂ. ಹ್ಞೂ.
ಎಗರಾಡುತ್ತೆ, ಕೈ ಹಿಡ್ಕೊಂಡ್ರೆ ಅಲ್ಲಿ ಡಮ್ ಡಮ್ ಬರ್ತದೆ ಅಷ್ಟೆ.
ಡಮ್ ಡಮ್ ಮಾಡುತ್ತೆ. ಇಲ್ಲಿ ಏನಾರ ನೋಡ್ತೀರೇನು ಇದ್ರಾಗ?
ಅದ್ರಾಗ ಕಾಣಗಲ್ಲ ಆ ಜರಿ ಬರಿ ಅವು ಹೊಸ ನೋಡೋದು ಮಾಡೋದು.
ನೋಡ್ರಿ. ಈಗಿಲ್ಲ.
ಏ, ಕಾಣಗಲ್ಲ ನಮ್ಗೆ.
ಹ್ಞೂ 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 ಹ್ಞೂ
ಕಂಡ್ರೆ ಇಂಥವ್ರು ಕರೆ ಹೋಗ್ತಿದ್ದೆ ಹೇಳಿಲ್ಲ.
ಹ್ಞೂ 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 ಹ್ಞೂ
ನಿಜ ಹಿಂಗೆ ತಡೆ ನೋಡೋದು.
ಹ್ಞೂ. ಅಜ್ಜಾರ,
ಆತೇನೋ ಅದೆಲ್ಲ ಹೇಳುತ್ತೆ.
ಈಗ ಗರ್ಭಿಣಿ ಇರ್ತಾರಲ್ಲ, ಅವು ಹೊಟ್ಟೆಲಿ ಇರೋರ್ನ ಬರೀ ಕೈ ಹಿಡ್ದ ನೋಡಿ ಹೇಳ್ತಾರ.
ಹ್ಞೂ.
ಅದ್ರದ್ದು ಏನದು ಕರಮತ್ತು? ನೀವು ಹೇಳ್ತೀರ ಅದನ್ನ?
ಅಯ್ಯೋ, ನಾವು ಅದು ನೌಕರಿ ಕರ್ಕೊಂಬಂದೀವಿ ಬಳ್ಳಾರಿಯಾಗ.
ಅದ್ರಾಗ ಯಾಕಪ್ಪ?
ಅದು 7-8 ಮಂದಿ ನೌಕರಿ ಜನರು, ವಾಟರ್ ಮಂದಿ ಅವರು.
ಹ್ಞೂ ಹ್ಞೂ ಹ್ಞೂ
ಅವು ಆಟೋ ಇದ್ದವು ಎಲ್ಲ.
ಹ್ಞೂ
ಹಾಂ, ಆಕೆ ದುರ್ಗವ್ವ ಅಂತ ಇಲ್ಲಿ ಅದನ್ನು ನೋಡೋಕೆ ಹೋಗಿ ಚೆಕ್ ಮಾಡಿ ತೆಗೆದ್ವಿ ಅದನ್ನು ಜೇಬಿನಾಗ ಮಾಡಿಟ್ಟಿದ್ರು ನಮ್ಮ ತಾತ್ಯಾರು.
ಹ್ಞೂ. ಇಟ್ಟತ್ ಬರ್ರಿ. ಹ್ಞೂ. ಹ್ಞೂ. ಏನು ತೆಗೆದ್ರಿ?
ಆತ ಗದ ಗದ ನಡಗದು, ಮುಗುಲು ಬರೋದು, ಆಟೋದು ಹಿಂಗೆ ಆಕತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಆ ಸದ್ಯಾಗ ಐತದ, ನಾನು ಕರ್ಕೊಂಡು ಹೋಗಿದ್ದೆ ಅಂದರೆ ತೆಗೆದು ತೋರಿಸಲ್ಲ ಗಾಡಿಗೆ.
ಹ್ಞೂ. ಅಲ್ಲಿ ಗಾಡಿಗೆ ಇಟ್ಟಿದ್ರು. ಅದು ನಿಮ್ಗೆ ಹೆಂಗೆ ಗೊತ್ತಾತ್ರಿ?
ಅದ್ರ ಅಲ್ಲೇ ಕೋಲು ಇಟ್ಟಿರ್ತಾರೆ. ನಾನು ಇಲ್ಲೇ ಕುಂದ್ರದಂದು ಮತ್ತು ನಾವು ಕುಂತಲ್ಲೇ ಇರ್ತದೆ.
ಹ್ಞೂ. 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 ಅಲ್ಲೇ ಚೆಕ್ ಮಾಡಿದ್ರೆ ಸಿಕ್ಬಿಡ್ತೆ. ಹ್ಞೂ.
ಅದು ಮಯನ ಭಯ, ಅವನು ಹಿಡಿಯೋಕ್ಕಿಲ್ಲ ಬಿಡೋಕ್ಕಿಲ್ಲ, ಭಯ ಮಯ.
ಹ್ಞೂ. ಏನು ಮಾಡಿದ್ರಿ ಪರಿಹಾರ?
ಪರಿಹಾರ ಅದನ್ನು ತೆಗೆದು ಸುಟ್ಟು ತಾಯ್ತ ಇದು ಮಾಡಿ ಅವ್ರಿಗೆ ಕಟ್ಟಿ ಬಂದು ಮುಳ್ಳಿಲ್ಲ ಅವರು ಒಂದು ತಿಂಗಳು ಇಟ್ಕೊಂಡ್ರು.
ಹ್ಞೂ. ಹ್ಞೂ.
ಈ ಬಂದು ನೋಡಿ ಆಕೆ ಮೇಡಮ್, ಆಕೆ ಡಾಕ್ಟ್ರು ಬಳ್ಳಾರಿ ದವಾಖಾನೆ, ಆಕೆಗೆ ಸಂದು ಆತಿತ್ತು ಸರ್ವಾಂಗವಾತ.
ಹ್ಞೂ. ಹ್ಞೂ. ಹ್ಞೂ.
ಅದನ್ನು ಮತ್ತೆ ಅದು ಕ್ವಾಣಗಳಿಗೆ ತರಿಸಿ ಅದನ್ನು ಮಾಡಿ ಔಷಧ ಮಾಡಿ ಒಂದು ತಿಂಗಳು ಔಷಧ ಕೊಟ್ಟು ಆರಾಮಾದ್ಲು.
ಕೋಣಗಳೇನೋ ಯೂಸ್ ಆಗುತ್ತೆ ಅದಕ್ಕೆ.
ಹಾಂ, ಸರ್ವಾಂಗ ಎಲ್ಲ, ಸರ್ವಾಂಗ ಅಂದ್ರೆ ಕೇಳ್ಕಲ್ಲ ಎಲ್ಲ ಎಲ್ಲ ಇವೆಲ್ಲ ದದ್ರಾಕವ್ರು.
ಹ್ಞೂ. ಕೀಲು ಕೀಲು ರೋಗ. ಹ್ಞೂ. ಹ್ಞೂ.
ಅದನ್ನು ಮಾಡಿದ್ವಿ. ಮತ್ತೆ ಒಬ್ಬರಿಂದ ಒಬ್ರು ಆಗ ಅವರು ಪರೀಕ್ಷೆ ಮಾಡ್ಯಾರ. ಅಡೇದು ಒಂದು ಪ್ರಶ್ನೆ ಕೇಳ್ಯಾರ.
ಹ್ಞೂ.
ನಾನು ಹೇಳಿದೆ ಅವ್ರನ್ನೇ ಕರ್ಕೊಂಬರ್ಬೇಕು ಬೇಡ ಅಂತ. ಅವ್ರದ್ದು ಹೆಂಗೆ ಹೇಳ್ತೇನೆ, ಸಂಜೆ ಮುಂಜಾನೆ ಅಡಿತಾಳೆ ಆಕೆ ದವಾಖಾನ್ಯಾಗ, ಏನು ನಡೀತದೆ ಅಂತ ಹೇಳ್ತೀನಿ. ನೀವು ನೋಡಿ ನಾಳೆಗೆ ಬರ್ರಿ, ಈ ಮಗ ಐತೆ ಅಂತ ನೀವು ಹೇಳ್ರಿ, ನಾನು ಹೇಳ್ತೇನೆ. ಆಡ್ದ ಮೇಲೆ ನೀವು ಕೇಳಿ.
ಹ್ಞೂ.
ಒಂದು ಗಂಡು ಅಂತ ಹೇಳಿದೆ, ಒಂದು ಹೆಣ್ಣು ಅಂತ ಹೇಳಿದೆ, ಸರಿ ಹೋದ್ರು.
ಒಂದು ಗಂಟೆ ಎಣ್ಣೆ ಎರಡು ಎರಡು ಹೊಡೆದು ಬಿಟ್ಲ.
ಹೇಳ್ರಿ ಬೇರೆ ಬೇರೆ, ಒಬ್ಬರು ಹೆಣ್ಣು ಆಡಿದ್ರು, ಒಬ್ಬರು ಗಂಡು.
ಹ್ಞೂ. ಹಾಂ ಹಾಂ. ಹ್ಞೂ.
ನಾವು ಅಲ್ಲೇ ಇಟ್ಕೊಂಡ್ರು ಒಂದು ತಿಂಗಳು.
ಹ್ಞೂ.
ಇವೆಲ್ಲ ಚೆಕ್ಕಿಂಗ್ ಮಾಡೋಕೆ ಅವರು.
ಕರೆಕ್ಟ್ ಹೇಳ್ಬಿಟ್ರಿ.
ಹ್ಞೂ
ಹ್ಞೂ. ಅವು ಹೆಂಗೆ ಗೊತ್ತಾಕವ ಅಂದ್ರೆ ಎಡಕ್ಕ ಬಲಕ್ಕ ಅವು ಹೆಂಗೆ?
ಹಾಂ ಹಾಂ, ಎಡಭಾಗದಾಗ ಬಲಭಾಗ, ಹೆಣ್ಣಿದ್ರೆ ಎಡಭಾಗ,
ಗಂಡು ಇದ್ರ ಬಲಭಾಗಕ್ಕೆ ಇರುತ್ತೆ, ಎಡಭಾಗಕ್ಕೆ ಇರುತ್ತೆ. ಕೂಸು ಒಳ್ಕೊಂಡಿರ್ತಾನ ಅದು.
ಎಲ್ಲ ಯಾರು ಎರಡು ಭಾಗ.
ಹ್ಞೂ. ಹ್ಞೂ.
ಮತ್ತು ಆ ಡಬಲನ್ನು ಇರ್ತದೆ, ಆಳಿ ಚೋಳಿ ಆಡಿಬೋದು.
ಹ್ಞೂ. ಅದನ್ನು ಹೇಳ್ತೀರಿ.
ಅದು ಮತ್ತು ಹೇಳೋಕ್ಕಾಗತ್ತೆ.
ಹ್ಞೂ.
ಅದು ಯಾವ ಒಂದು ಭಾಗಕ್ಕೆ ಕರ್ಗಲ್ಲ, ಒಂದು ಭಾಗಕ್ಕೆ ಎರಡು ಇರ್ತದೆ.
ಒಂದೇ ಭಾಗದಾಗ ಎರಡು ಇರ್ತಾವೆ.
ಹ್ಞೂ, ಹೇಳ್ಬೋದು, ಚೆಕ್ ಮಾಡಿ ಹೇಳ್ಬೋದು.
ಹ್ಞೂ. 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 ಹ್ಞೂ.
ಸರಳ ಅಂದ್ರೆ ನಾಡಿ ಮ್ಯಾಗ ಹೇಳೋದಲ್ಲ, ನೀವೇ ಹೇಳ್ಬೋದು.
ಹ್ಞೂ. ಹ್ಞೂ. ಹಾಂ. ಹಾಂ ಹಾಂ. ಈ ಮತ್ತೆ ಈಗ ಇಷ್ಟೊತ್ತನ ಹೇಳಿದ್ರಿ ದೆವ್ವ ದೆಂಡ್ರ ಬಗ್ಗೆ, ನೀವು ಕಣ್ಣಾರೆ ಒಂದರ ನೋಡಿರನ?
ಹ್ಞೂ, ದೆವ್ವ ನೋಡಿದ್ರೆ ಬಿಡಿಸೀವಿ, ದೆವ್ವ ಮಾಡ್ಕೊಂಡು ಬಿಡಿಸಿ.
ಹ್ಞೂ. ಹ್ಞೂ. ಬಿಡಿಸಿರಿ. ಹ್ಞೂ. ಹ್ಞೂ.
ಆ ದೆವ್ವ ಮಾತ್ರ ನಾವು ನೋಡಿಲ್ಲ, ಅದು ಕಾಣೋದೂ ಅಲ್ಲ.
ನೋಡಿಲ್ಲ. ಹ್ಞೂ. ಹ್ಞೂ.
ಅದು ನೋಡೋಕೆ ಅಲ್ಲ.
ಕಾಣೋದು ಅಲ್ಲ ಅದು. ಹ್ಞೂ.
ಇನ್ನೇನು ಏನೇನು ಮಾಡಿ ನೋಡ್ಬೋದು ನಾವು. ಈಗೇನು ಸುಡುಗಾಡೆಗೆ ಕೆಲಸ ಮಾಡ್ತೀವಲ್ಲ, ಅಂಥ ಕೆಲಸ ಮಾಡಿ ಈ ಉಸಿರಿಗೆ ತೋರಿಸ್ಬೋದು.
ಹೆಂಗೆ ತೋರಿಸ್ಬೋದು ಅದನ್ನು?
ಅದು ಆಕೃತಿ ತೋರಿಸ್ರಿ.
ಕಾಣುತ್ತನ್ರಿ ಅದು?
ಹಾಂ, ಎಲ್ಲರಿಗೂ ಕಾಣುತ್ತೆ.
ಸುಡ್ಗಡ್ಯಾಗ ಕಾಣುತ್ತೆ?
ಹಾಂ.
ಹ್ಞೂ. ತೊಂದ್ರೆ ಮಾಡಲ್ಲ ಯಾರಿಗೆ?
ತೊಂದರೆ ಮಾಡಿದ್ರಿ.
ಹ್ಞೂ.
ಕಟ್ ಮಾಡಿರ್ತೀವಲ್ಲ, ಮಾಡಿದ್ರಲ್ಲ.
ಹ್ಞೂ ಹ್ಞೂ. ನೀವು ನೋಡಿರಿ ಆ ಥರ?
ಹಾಂ, ನಾವು ನೋಡಿಲ್ಲ.
ಹ್ಞೂ.
ಮಾಡಿ ತೋರಿಸ್ಬೋದು.
ಹ್ಞೂ, ತೋರಿಸ್ಬೋದು.
ತೋರಿಸ್ಬೋದು. ಅದ್ರಾಗ ಮಾಡಿ ದೆವ್ವನ ತೋರಿಸ್ಬೋದು.
ನಡೆದಾಡೋದು ಎಲ್ಲ.
ಅದು ಏನು ಮಾಡ್ತು, ಹೆಂಗೆ ಬಿಡ್ತದೆ?
ಯಾರಿಗೆ ಗೊತ್ತ?
ಅದು ಆಡಾಡೋಕೆ ಗೊತ್ತಾಗತ್ತೆ ಅದು.
ಹ್ಞೂ.
ಹೋದ್ರೆ ಕೆಲವು ಕಡೆಯಿಂದ ಆ ನೋಟ್ ಮಾಡ್ತು ತೋರ್ಸಂದು.
ಹ್ಞೂ.
ಆ ನೋಟ್ ಹಾಕಿಲ್ಲ, ನೀವು ಮಾಡಂಗಿಲ್ಲ.
ಹ್ಞೂ.
ಸುಮ್ಮ ಖಾಲಿ ಇವಲ್ಲ.
ಹ್ಞೂ.
ಖಾಲಿ ಇದೆ ಮತ್ತೆ ಅವು.
ಖಾಲಿ ಖಾಲಿ.
ಖಾಲಿ ಅವು.
ಹ್ಞೂ. ನೋಟು ನೋಟ್ ಅಂದ್ರೆ ರೊಕ್ಕ.
ಅವು ರೊಕ್ಕ.
ಹ್ಞೂ.
ಅದನ್ನು ಬ್ಯಾಂಕಲ್ಲಿದ್ದ ಇಲ್ಲಿ ಹೊಲ್ದಕ್ಕೆ ಇದನ್ನು ಮಾಡ್ತಾರೆ ಲಿಫ್ಟ್.
ಅದು ಹೆಂಗೆ ಬರ್ತೈತೆ ಅದು?
ಅದನ್ನೇ ಹೇಳಿದ್ದು ನಾನು.
ಹ್ಞೂ. ಆಗ್ಲಾರ್ದ ಮಾತು ಇದು, ಬ್ಯಾಡ ಇದು ವಿಚಾರ ನಮಗಿದು ಇದು.